ಸ್ನೇಹಿತರೆ, ಪಂಜಾಬ್ನ ಒಂಟಿ ಮನೆ ಒಂದರಲ್ಲಿ ಮೂರು ಕಳ್ಳರು ಸ್ನೇಹಿತರೆ ಕಳ್ಳತನ ಮಾಡೋಕೆ ಬಂದ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ಮಗಳು ಆ ಕಳ್ಳರನ್ನು ಚಳ್ಳೆಹಣ್ಣು ತಿಳಿಸಿದ್ದಾಳೆ ಸ್ನೇಹಿತರೆ. ಯಾವ ಥರ ಆ ಕಳ್ಳರಿಗೆ ಒದ್ದು ಓಡಿಸಿದ್ದಾಳೆ ಅನ್ನೋ ಒಂದು ವಿಡಿಯೋ ಇಲ್ಲಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಘಟನೆ ಆಗಿರೋದು ಪಂಜಾಬ್ನ ಅಮೃತ್ಸರದ ಒಂದು ಆ, ಹೊರಗಡೆ ಇರೋ ಲೇಔಟಲ್ಲಿ ಒಂದು ಒಂಟಿ ಮನೆಯಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಸ್ನೇಹಿತರೆ. ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಮೂವರು ಜನ ಮುಖಕ್ಕೆ ಒಂದು ಒಂದು ಸ್ಕಾರ್ಪನ್ನು ಕಟ್ಕೊಂಡಿದ್ದಾರೆ ಸ್ನೇಹಿತರೆ. ಕಟ್ಕೊಂಡು ಈ ಒಂಟಿ ಮನೆ ಯಾರು ಇಲ್ಲೋ ಅಲ್ಲಿ ಒಬ್ಬಳು ಹೆಣ್ಣು ಮಗಳಿದ್ದಾರೆ ಸ್ನೇಹಿತರೆ. ಆ ಹೆಣ್ಣು ಮಗಳು ಇರೋ ಮನೆಗೆ ನುಗ್ಗಿದ್ದಾರೆ ಸ್ನೇಹಿತರೆ. ಈ ಹೆಣ್ಣು ಮಗಳು ಏನು ಮಾಡಿದಾಳೆ ಸ್ನೇಹಿತರೆ, ಅವ್ರು ಬರೋ ಹೊತ್ತಿಗೆ ಅವರು ಬಾಗಿಲ ಹತ್ರನೇ ಇದ್ರು ಸ್ನೇಹಿತರೆ. ಹೆಣ್ಣು ಮಗಳು ಬಾಗಿಲ ಹತ್ರನೇ ಇದ್ಮೇಲೆ ಆ ಮೂವರು ಜನ ತಳ್ಳುತ್ತಾ ಇದ್ರು ಸ್ನೇಹಿತರ ಬಾಗಿಲನ್ನ. ಆದರೂ ಒಬ್ಬಳೇ ಒಂಟಿ ಹೆಣ್ಣು ಮಗಳು ಆ ಬಾಗಿಲನ್ನ ಗಟ್ಟಿಯಾಗಿ ಹಿಡ್ಕೊಂಡು ಲಾಕ್ ಮಾಡಿಬಿಟ್ಟು ಕೊನೆಗೆ ಆ ಏನು ಸೈಡ್ ಒಂದು ಸೋಫಾ ಇತ್ತಲ್ಲ ಸ್ನೇಹಿತರೆ, ಆ ಸೋಫಾ ಸೀಟನ್ನು ಎಳೆದು ಡೋರಿಗೆ ಹಚ್ತಾಳೆ ಸ್ನೇಹಿತರೆ. ಅಷ್ಟರಲ್ಲಿ ಆ ಕಳ್ಳರು ಆ, ಓಡಿ ಹೋಗ್ತಾರೆ ಸ್ನೇಹಿತರೆ. ಈ ಘಟನೆ ಆಗಿರೋದು ಪಂಜಾಬ್ನ ಒಂದು ಅಮೃತ್ಸರದಲ್ಲಿ ಒಂದು ಒಂಟಿ ಮನೆಯಲ್ಲಿ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.